ಡಿಸೆಂಬರ್ ತಿಂಗಳು ಎರಡು ಸಾವಿರದ ಹದಿಮೂರು ಡಿಸೆಂಬರ್ ತಿಂಗಳಲ್ಲಿ ಕಾಯ್ದೆ ಮಾಡೋದು ನಾವು ಬೆಳಗಾಂನಲ್ಲಿ ಅಧಿವೇಶನದಲ್ಲಿ, ಬೆಳಗಾಂ ಅಧಿವೇಶನದಲ್ಲಿ. ಆ ಕಾಯ್ದೆ ಮಾಡಿದ ಮೇಲೆ ಹದಿನೈದು ಸಾವಿರ ಕೋಟಿ ಇತ್ತು S C P T S P. ಎರಡು ಸಾವಿರದ ಹದಿನಾಲ್ಕರಲ್ಲಿ, ಹದಿನಾಲ್ಕು ಹದಿನೈದರಲ್ಲಿ ಎರಡು ಸಾವಿರದ ಅಲ್ಲ ಹದಿನೈದು ಸಾವಿರದ ಕೋಟಿ ಇತ್ತು. ಇವತ್ತು ಎಷ್ಟು ಗೊತ್ತಾ ಎಷ್ಟಿದೆ? ನಲವತ್ತೆರಡು ಸಾವಿರ ಕೋಟಿ. ಬಹಳ ಜನರಿಗೆ ಇದರ ಮಹತ್ವನೇ ಅರ್ಥ ಆಗಿಲ್ಲ. ಬಹಳ ಜನರಿಗೆ ಇದು ಅರ್ಥ ಆಗಿಲ್ಲ. ಯಾಕೆ ಬೇರೆ ಕೇಂದ್ರದಲ್ಲಿ ಯಾಕೆ ಮಾಡಿಲ್ಲ, ಬೇರೆ ರಾಜ್ಯಗಳಲ್ಲಿ ಯಾಕೆ ಮಾಡಿಲ್ಲ? ನಾವು ಇದನ್ನೆಲ್ಲ ಕೇಳೋದೇ ಇಲ್ಲ. ಮತ್ತು ಸುಮ್ ಸುಮ್ಮನೆ ಬಂದ್ಬಿಡ್ತದೆ ಸಮಾನತೆ? ಸುಮ್ಮನೆ ಬರ್ತದ? ಅಸಮಾನತೆ ಹೋಗ್ಬೇಕು ಅಂತಂದ್ರೆ ಸುಮ್ ಸುಮ್ಮನೆ ಹೋಗುತ್ತಾ? ಆರ್ಥಿಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನ್ ಹೇಳಿದ್ರು, ಬುದ್ಧ ಏನ್ ಹೇಳ್ದ? ಸಮಾನತೆಯ ಸಮಾಜ ನಿರ್ಮಾಣ ಆಗ್ಬೇಕು ಅಂತೆಲ್ಲ ಹೇಳಿದ್ದು. ಸಮಾನತೆಯ ಸಮಾಜ ಆಗ್ಬೇಕಾದ್ರೆ ಆರ್ಥಿಕವಾಗಿ ಪ್ರತಿಯೊಬ್ಬರಿಗೂ ಕೂಡ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಬರಬೇಕು. ಆರ್ಥಿಕವಾಗಿ ಶಕ್ತಿ ಬರದೆ ಹೋದ್ರೆ, ಸಾಮಾಜಿಕವಾಗಿ ಶಕ್ತಿ ಬರದೆ ಹೋದ್ರೆ ಬದಲಾವಣೆ ಆಗಲ್ಲ. ಸ್ವಾತಂತ್ರ್ಯ ಬಂದರೂ ಕೂಡ ಅದು ಸಾರ್ಥಕ ಆಗಲ್ಲ, ಯಶಸ್ಸನ್ನು ಕಾಣಲ್ಲ. ಆಮೇಲೆ ನಾನು ಮಾಡಿದ್ದ ಇನ್ನೊಂದು ಕೆಲಸ ಏನಪ್ಪಾ ಅಂತಂದ್ರೆ, ಕಾಂಟ್ರಾಕ್ಟಲ್ಲಿ ರಿಸರ್ವೇಶನ್ ತಂದದ್ದು. ಅಲ್ಲಿವರೆಗೆ ತಂದಿದ್ರ? ಬೇರೆ ರಾಜ್ಯಗಳಲ್ಲಿ ಇದೆಯಾ? ಹ? ಬೇರೆ ರಾಜ್ಯಗಳಲ್ಲಿ ಯಾಕಿಲ್ಲ? ನಾನು ಯಾಕೆ ಇವನ್ನೆಲ್ಲ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತಂದ್ರೆ, ನಾನು ಕೂಡ ಒಬ್ಬ ಹಿಂದುಳಿದ ಜಾತಿಗೆ ಸೇರಿದವನು, ನಾನು ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥವನು, ನಾನು ಆಗದೇ ಇರ್ಬೋದು, ನಮ್ಮ ಜನಾಂಗ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ಎಲ್ಲ ಸಮಾಜದವರು ಕೂಡ. ಆಮೇಲೆ ನೀವು ಯೋಚನೆ ಮಾಡಿ, ಬಹಳ ಜನ ಹೇಳ್ತಾರೆ ಸಿದ್ದರಾಮಯ್ಯನವ್ರ ಸರ್ಕಾರ ಏನ್ ಮಾಡ್ತು ದಲಿತರಿಗೆ? ನೀವು ಕೆಲವು ಮನವಿಗಳನ್ನೆಲ್ಲ ಕೊಟ್ಟಿದ್ದೀರಿ.
Reservation in promotion Supreme Court ಹೊಡೆದಾಕ್ಬಿಟ್ರು. Supreme ಕೋರ್ಟ್ನವ್ರು ಹೊಡೆದಾಕಿದ್ರು reservation in promotion. ನಾನು ಎಂತ ಚೀಫ್ ಸೆಕ್ರೆಟರಿ ಇದ್ಲಲ್ಲ ಯಾರು ಅವಳು, ರತ್ನಪ್ರಭಾ, ಅವಳ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿ ಕಮಿಟಿಯಿಂದ ರಿಪೋರ್ಟ್ ತರಿಸ್ಕೊಂಡು ಆ ರಿಪೋರ್ಟ್ ಆಧಾರದ ಮೇಲೆ ನಾನು ಮತ್ತೆ ರಿಸರ್ವೇಷನ್ ಇನ್ ಪ್ರಮೋಷನ್ ಕೊಟ್ಟೆ. ಯಾಕೆ ಬೇರೆ ರಾಜ್ಯಗಳು ಮಾಡಲಿಲ್ಲ? ಯಾಕ್ರಿ ಮಾಡಲಿಲ್ಲ? ಕೇಳಿದ್ರ? ಕೇಂದ್ರ ಸರ್ಕಾರದವ್ರು ಮಾಡಿದ್ರ? ಬೇರೆ ರಾಜ್ಯಗಳು ಮಾಡಿದಾರ? ಯಾಕೆ ಕೇಳಿಲ್ಲ? ಸಿ, ನೀವು ಸಮಾನತೆ ಬರಬೇಕು, ಸಮಾನತೆ ಬರಬೇಕು. ಬುದ್ಧನೂ ಹೇಳ್ತಾನೆ, ಬಸವಣ್ಣನೂ ಹೇಳ್ತಾನೆ, ಅಂಬೇಡ್ಕರ್ ಹೇಳ್ತಾರೆ, ಹೇಳ್ಬೇಕಪ್ಪ ಸಮಾನತೆ ಬರಬೇಕು. ಸುಮ್ ಸುಮ್ಮನೆ ಬಂದ್ಬಿಡ್ತದ? ಒಂದು ನಮ್ಮಲ್ಲಿ ಜಾಗೃತಿ ಬರಬೇಕು. ಜಾಗೃತಿ ಜೊತೆಗೆ ಕಾರ್ಯಕ್ರಮಗಳಿರ್ಬೇಕು. ಆ ಕಾರ್ಯಕ್ರಮಗಳು ಇಲ್ಲದೆ ಹೋದರೆ ನಿಮಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಹೆಂಗೆ ಬರ್ತದೆ? ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಬರದೆ ಹೋದರೆ ಜಾತಿ ಹೆಂಗೆ ಹೋಗ್ತದೆ? ವಿದ್ಯಾವಂತರು ಕೂಡ ಜಾತಿ ಮಾಡಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ ಈಗ. ನಾನು ಮೊನ್ನೆ ನಿನ್ನೆ ಬೆಂಗಳೂರಿನಲ್ಲಿ ಸೈನ್ಸ್ ಕಾಲೇಜ್ಗೆ ಹೋಗಿದ್ದೆ. ನೂರು ವರ್ಷ ಆಗಿದೆ ಸೈನ್ಸು ಕಾಲೇಜ್ ಅದು ಪ್ರಾರಂಭ ಆಗಿ. ನೀನು ಅಲ್ಲೇ ಓದ್ದ? ನೀನು ಅಲ್ಲೇನಾ? ನೀನು ಜಾತಿ ಬಿಟ್ಟಿಲ್ಲ. ಇವತ್ತು ಕೂಡ ಮೂಢನಂಬಿಕೆಗಳನ್ನ ನಂಬೋದು, ಕಂದಾಚಾರಗಳನ್ನು ನಂಬೋದು, ಮೌಢ್ಯಗಳನ್ನು ನಂಬೋದು. ನೀನ್ ಯಾಕೆ ನಿನಗೆ ಅಂಗಿ ಇಲ್ಲ, ನಿನಗೆ ಯಾಕೆ ಬಡತನ ಇದೆ, ನೀನು ಯಾಕೆ ಅವಿದ್ಯಾವಂತನಾಗಿದ್ದೀಯಾ, ನಿನ್ಗೆ ಯಾಕೆ ಸೂರಿಲ್ಲ ಅಂತಂದರೆ, ನಾನು ಹಿಂದೆ ಪಾಪ ಪುಣ್ ಪಾಪದ ಕೆಲಸ ಮಾಡಿಬಿಟ್ಟಿದ್ದೆ, ಅದಕ್ಕೆ ಈ ಥರ ಈ ಜನ್ಮದಲ್ಲಿ ಹುಟ್ಟಿದ್ದೀನಿ ನಾನು. ಇದನ್ನ ಗಟ್ಟಿ ಮಾಡಿಬಿಟ್ಟಿದ್ದಾರೆ. ಇನ್ನೊಂದು ಏನು ಹೇಳ್ತಾ ಹೇಳಿದ್ರೆ, ಹಣೆ ಬರಹ. ಅದು ಡಾಕ್ಟರ್ಗಳು ಹೇಳ್ತಾರೆ, ಇಂಜಿನಿಯರ್ಗಳು ಹೇಳ್ತಾರೆ. ಹಣೆ ಬರಹ ಏನು ಬರೆದು ಬಿಟ್ಟಿದ್ದಾನ ದೇವರು? ಬ್ರಹ್ಮ ಬರೆದ್ಬಿಟ್ನ ಬಂದು ಹಣೆ ಹಣೆಯಲ್ಲಿ ಹಿಂಗೆ ಆಗು ನೀನು ಅಂತ ಬರೆದು ಬಿಟ್ಟಿದ್ದಾನ? ಮಾದೇವಪ್ಪನ ಅಣ್ಣ ಇವನು ಡಾಕ್ಟರ್ ಆಗಿದ್ದಾನೆ, ಮಾದೇವಪ್ಪನ ಅಣ್ಣ ವ್ಯವಸಾಯ ಮಾಡ್ತಾ ಇದ್ದಾನೆ. ಅವನು ವ್ಯವಸಾಯ ಮಾಡುವಂತ ಬರೆದ್ಬಿಟ್ಟ, ಇವನಿಗೆ ಡಾಕ್ಟರ್ ಆಗುವಂತ ಬರೆದ್ಬಿಟ್ನ, ಮಂತ್ರಿ ಆಗುವಂತ ಬರೆದ್ಬಿಟ್ನ?
ಇವೆಲ್ಲ ಮೂಢನಂಬಿಕೆಗಳಿದಾವಲ್ಲ, ಇವನ್ನೆಲ್ಲ ನಾವು ತೆಗೆದಾಕ್ಬೇಕಲ್ಲ. ಮತ್ತೆ ವಿಜ್ಞಾನ ಓದೋದು ಯಾಕೆ? ಸಿ, ನಾವು ಅದಕ್ಕೋಸ್ಕರವಾಗಿ ಪ್ರಶ್ನೆ ಮಾಡತಕ್ಕಂಥ ಪ್ರಯತ್ನ ಸ್ವಭಾವವನ್ನು ಬೆಳೆಸ್ಕೋಬೇಕು. ಯಾವುದು ಸರಿ, ಯಾವುದು ಸರಿ ಇಲ್ಲ, ಯಾರು ನಮ್ಮ ಪರವಾಗಿದ್ದಾರೆ, ಯಾರು ನಮ್ಮ ಪರವಾಗಿಲ್ಲ. ನಾನು ಅದಕ್ಕೋಸ್ಕರನೇ ಅನೇಕ ನಾನು ಎಂಬತ್ಮೂರರಿಂದ ಅಲ್ಲ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿಯಾಗಿದ್ದೆ. ಆಗ ಅನೇಕ ಭಾಗ್ಯಗಳನ್ನು ಕೊಟ್ಟೆ. ಅವೆಲ್ಲ ಕಾರ್ಯಕ್ರಮಗಳು ಕೂಡ ಅಸಮಾನತೆಯನ್ನು ಹೋಗಲಾಡಿಸ್ತಕ್ಕಂಥ ಕಾರ್ಯಕ್ರಮ. ಈ ಸಾರಿ ಮುಖ್ಯಮಂತ್ರಿ ಆದಮೇಲೆ ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟು, ಏನಮ್ಮ ಏನಮ್ಮ ನೀನು ಉಪಾಧ್ಯಕ್ಷೆ, ಹಾಂ, ಒಬ್ರಿಗೆ ಎಷ್ಟು ಸಿಗುತ್ತೆ ಒಂದು ಕುಟುಂಬಕ್ಕೆ? ನಾನು ಇವತ್ತು ಹಸನಾಂಬೆ ದೇವಸ್ಥಾನಕ್ಕೆ ಹೋಗಿದ್ದೆ. ಸುಮಾರು ಎಂಟೂವರೆಯಿಂದ ಒಂಬತ್ತು ಲಕ್ಷ ಭಕ್ತಾದಿಗಳು ಬಂದಿದ್ದರು. ಅದರಲ್ಲಿ ಸುಮಾರು ಎಪ್ಪತ್ತು ಪರ್ಸೆಂಟ್ ಮಹಿಳೆಯರು ಬಂದಿದ್ದರು. ಯಾಕೆ ಬಂದರು? ಯಾರು ಕೊಟ್ಟರೇನೆ? ಹಾಂ, ಯಾಕೆ ಕೊಟ್ಟರು? ಹ್ಞೂ, ಯಾಕೆ ಬಂದರು? ಶಕ್ತಿ ಯೋಜನೆ ಜಾರಿಯಾಗೋದ್ರಿಂದ ಅಷ್ಟು ಜನ ಬರ್ಲಿಕ್ಕೆ ಸಾಧ್ಯ ಆಯಿತು. ಏನಪ್ಪ, ಏನೇ ನೀನು ನೀನು ಇದ್ದೆ. ಶಕ್ತಿ ಯೋಜನೆ ಕೊಟ್ಟದ್ರಿಂದ ಇವತ್ತು ದೇವಸ್ಥಾನಗಳಿಗೂ ಬರೋದಾಯಿತು, ಅವ್ರ ಕೆಲಸಕ್ಕೂ ಹೋಗ್ಲಿಕ್ಕೆ ಜಾಗಕ್ಕೂ ಹೋಯ್ತಾ, ಅವ್ರ ಶಾಲೆ ಮಕ್ಕಳಿಗೂ ಓದಿಸ್ಲಿಕ್ಕೆ ಸಾಧ್ಯ ಆಯಿತು. ಸಿ, ಬೀದರಿಂದ ಹಾಸನಕ್ಕೆ ಬರ್ಬೇಕಾದ್ರೆ ಎಷ್ಟು ರೂಪಾಯಿ ಖರ್ಚಾಗುತ್ತೆ? ಮೈಸೂರಿಂದ ಹಾಸನಕ್ಕೆ ಹೋಗ್ಬೇಕಾದ್ರೆ ಎಷ್ಟು ಖರ್ಚಾಗುತ್ತೆ? ಮಂಗಳೂರಿಂದ ಹಾಸನಕ್ಕೆ ಬರ್ಬೇಕಾದ್ರೆ ಎಷ್ಟು ಖರ್ಚಾಗುತ್ತೆ? ಬಳ್ಳಾರಿಯಿಂದ ಹಾಸನಕ್ಕೆ ಬರ್ಬೇಕಾದ್ರೆ ಎಷ್ಟು ಖರ್ಚಾಗುತ್ತೆ? ಅಷ್ಟು ದುಡ್ಡು ಉಳಿತಾಯ ಆಗುತ್ತಲ್ಲ. ದೇವಸ್ಥಾನಗಳಿಗೆ ಬರ್ತಾರೆ, ಸ್ವಾವಲಂಬಿ ಜೀವನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಎರಡು ಸಾವಿರ ರೂಪಾಯಿ ಕೊಡ್ತೀವಿ ನಾವು ಎಲ್ಲ ಬಡವರಿಗೆ, ಎಲ್ಲ ಜಾತಿ ಬಡವರಿಗೆ, ಪಕ್ಷಾತೀತವಾಗಿ ಧರ್ಮಾತೀತವಾಗಿ ಎಲ್ಲ ಬಡವರಿಗೂ ಕೊಡ್ತೀವಿ. ಒಂದು ಕುಟುಂಬಕ್ಕೆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಗೃಹಲಕ್ಷ್ಮಿ, ಗೃಹ ಯೋಜ ಗೃಹ ಜ್ಯೋತಿ ಮತ್ತೆ ಶಕ್ತಿ ಯೋಜನೆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಸಿಗ್ತದೆ. ನಿಮಗೆ ಶಕ್ತಿ ಹಣ ಇದ್ರೆ ತಾನೆ, ಖರ್ಚು ಮಾಡಕ್ಕೆ ಹಣ ಇದ್ರೆ ತಾನೆ.
ಕೊಂಡ್ಕೊಳ್ತಕ್ಕಂಥ ಶಕ್ತಿ ಇದ್ರೆ ತಾನೇ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಆಗೋದು. ಕೊಂಡ್ಕೊಳ್ಳಕ್ಕೆ ಶಕ್ತಿ ಇಲ್ಲದೆ ಹೋದ್ರೆ ಹೆಂಗಾಗ್ತದೆ? ಮಾರ್ಕೆಟಿಗೆ ಹೋಗೋಕ್ಕಾಗತ್ತಾ? ನೀವು ಎರಡು ಹೊತ್ತು ಊಟ ಮಾಡೋಕ್ಕಾಗತ್ತಾ?